srichakra srichakra ಅಥವಾ ಶ್ರೀಯಂತ್ರ ಹಿಂದೂ ಧಾರ್ಮಿಕ ತತ್ವಶಾಸ್ತ್ರದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಶ್ರೇಷ್ಠವಾದ ಯಂತ್ರವಾಗಿದ್ದು, ಇದು ತ್ರಿಪುರಾ ಸುಂದರಿ ದೇವಿಗೆ ಸಮರ್ಪಿತವಾಗಿದೆ. ಶ್ರೀಚಕ್ರವು ಶಕ್ತಿ ಮತ್ತು ಸಂಚಾರದ ಸಂಕೇತ, ಜೊತೆಗೆ ಸೃಷ್ಟಿ, ಸ್ಥಿತಿ ಮತ್ತು ಪ್ರಳಯದ ಆಧ್ಯಾತ್ಮಿಕ ಪ್ರಕ್ರಿಯೆಗಳು ಕೇಂದ್ರವಾಗಿರುತ್ತದೆ. ಶ್ರೀಚಕ್ರ ಹಿಂದೂ ತಂತ್ರಶಾಸ್ತ್ರದ ಪ್ರಮುಖ ಪವಿತ್ರ ಯಂತ್ರವಾಗಿದೆ. ಇದು ತ್ರಿಪುರಾ ಸುಂದರಿ ಅಥವಾ ಲಲಿತಾ ತ್ರಿಪುರಾ ಸುಂದರಿ ದೇವಿಗೆ ಮೀಸಲಾಗಿದೆ. ಶ್ರೀಚಕ್ರವು ಶಕ್ತಿ, ಜ್ಞಾನ, ಸಂಪತ್ತಿನ ಸಂಕೇತವಾಗಿದೆ. ಇದು ಒಂದು ಆಧ್ಯಾತ್ಮಿಕ ಮತ್ತು ಭೌತಿಕ ಶಕ್ತಿಯ ಕೇಂದ್ರವಾಗಿದೆ. ಯೋಗ್ಯ ರೀತಿಯ ಪೂಜೆಯಿಂದ ಅವುಗಳಿಂದ ಮೋಕ್ಷವನ್ನು ಅಥವಾ ಪರಮಾನುಭವವನ್ನು ಪಡೆಯಲು ಸಾಧ್ಯ. ಶ್ರೀಚಕ್ರವು ಸೃಷ್ಟಿ, ಸ್ಥಿತಿ ಮತ್ತು ಲಯದ ಅಂತ ಒಕ್ಕೂಟವನ್ನು ಸಂಕೇತಿಸುತ್ತದೆ. ಶ್ರೀಚಕ್ರದ ಜ್ಯಾಮಿತಿಯ ರಚನೆ. ಶ್ರೀಚಕ್ರವು ವಿಭಿನ್ನ ತ್ರಿಭುಜಗಳು, ವೃತ್ತಗಳು ಮತ್ತು ವೃತ್ತಾಕಾರ ಸೀಮೆಗಳು ಸೇರಿ ರಚಿಸಲ್ಪಟ್ಟ ಅತ್ಯಂತ ಸಂಕೀರ್ಣವಾದ ಜ್ಯಾಮಿತಿಯ ಆಕಾರವಾಗಿದೆ. ಈ ಜ್ಯಾಮಿತಿಯ ರಚನೆ ದೇವಿಯ ಶಕ್ತಿ ಮತ್ತು ಬ್ರಹ್ಮಾಂಡದ ಸೃಷ್ಟಿ ರಚನೆಯನ್ನು, ಆಧ್ಯಾತ್ಮಿಕ ಅಂಶಗಳನ್ನು, ಭಕ್ತನ ಪವಿತ್ರ ಯಾತ್ರೆಯನ್ನು ಬಿಂಬಿಸುತ್ತವೆ. ಶ್ರೀಚಕ್ರದ ಒಂಬತ್ತು ಆವರಣಗಳು. ಶ್ರೀಚಕ್ರವು ಒಂಬತ್ತು ವಿಭಿನ್ನ ಆವರಣಗಳನ್ನು ಹೊಂದಿದ್ದು, ಇದು ಭಕ್ತನ ಭೌತಿಕ ಜಗತ್ತುಗಳಿಂದ ಪರಮಾತ್ಮದ ತತ್ವದತ್ತ ಸಾಗುವ ಆಧ್ಯಾತ್ಮಿಕ ಯಾತ್ರೆಯನ್ನು ಪ್ರತಿನಿಧಿಸುತ್ತದೆ. ಈ ಆವರಣಗಳ ಪ್ರತಿಯೊಂದಕ್ಕೂ ತಮ್ಮದೇ ಆದ ವಿಶೇಷ ಅರ್ಥವಿದೆ. ಭೂಪುರ. ಶ್ರೀಚಕ್ರದ ಹೊರದ ಆವರಣವನ್ನು ಭೂಪುರ ಎಂದು ಕರೆಯಲಾಗುತ್ತದೆ. ಇದು ಮೂರು ಚೌಕಾಕಾರ ರೇಖೆಗಳ ಮೂಲಕ ರೂಪುಗೊಂಡಿದ್ದು, ಭೌತಿಕ ಜಗತ್ತಿನ ಸಂಕೇತವಾಗಿದೆ. ಇದು ಮನುಷ್ಯನ ಸಾಂಸಾರಿಕ ಬಂಧನಗಳನ್ನು ಸೂಚಿಸುತ್ತದೆ. ತ್ರಿಪಟ್ರ ಅಥವಾ ತ್ರಿಕೋನಗಳು. ಭೂಪುರದ ಒಳಗೆ ತ್ರಿಕೋನಗಳು ಇದ್ದು, ತ್ರಿಕೋನಗಳು ಮೂರು ವಿವಿಧ ಶಕ್ತಿಗಳನ್ನು ಸೂಚಿಸುತ್ತವೆ: ಸೃಷ್ಟಿ ಅಥವಾ ಸೃಜನಶೀಲತೆ, ಸ್ಥಿತಿ ಅಥವಾ ಸ್ಥಾಯಿತ್ವ ಮತ್ತು ಸಂಹಾರ ಅಥವಾ ವಿನಾಶ. ಇದು ಜಗತ್ತಿನ ಸೃಷ್ಟಿಯ ಶಕ್ತಿಯನ್ನು ಸಂಕೇತಿಸುತ್ತದೆ. ಅಷ್ಟದಳದ ಕಮಲ. ಈ ಆವರಣವು ಎಂಟು ದಳಗಳನ್ನು ಹೊಂದಿರುವ ಕಮಲದ ರೂಪದಲ್ಲಿ ಇದೆ. ಇದು ಭಕ್ತನ ಮನಸ್ಸಿನ ಎಂಟು ವಿಧದ ಇಂದ್ರಿಯಗಳ ಮೂಲಕ ಶುದ್ಧಿಯನ್ನು ತಲುಪುವ ಪ್ರಯತ್ನವನ್ನು ಸೂಚಿಸುತ್ತದೆ. ಈ ಕಮಲವು ಅಂತಃಕರಣದ ಶುದ್ಧಿಯ ಸಂಕೇತವಾಗಿದೆ.
ಚತುರು ದಳದ ಕಮಲ. ಈ ನಾಲ್ಕು ದಳದ ಕಮಲವು ಭಕ್ತನ ಆಂತರಿಕ ಸುಧಾರಣೆಯನ್ನು ಸೂಚಿಸುತ್ತದೆ. ಇದು ಕಠಿಣ ಸಾಧನೆಯ ಮೂಲಕ ಪಾಪಗಳ ನಿವಾರಣೆ ಮತ್ತು ಶುದ್ಧತೆಯನ್ನು ತಲುಪಲು ಸಹಾಯ ಮಾಡುತ್ತದೆ. ಬಾಹ್ಯ ತ್ರಿಕೋನಗಳು. ಶ್ರೀಚಕ್ರದ ಈ ಆವರಣವು ಹದಿನಾಲ್ಕು ತ್ರಿಕೋನಗಳಿಂದ ಆವರಿಸಲ್ಪಟ್ಟಿವೆ. ಈ ತ್ರಿಕೋನಗಳು ಹದಿನಾಲ್ಕು ವಿಧದ ಜ್ಞಾನವನ್ನು ಬಿಂಬಿಸುತ್ತವೆ. ಇದನ್ನು ಚತುರ್ದಶ ಜ್ಞಾನ ಶಕ್ತಿ ಎಂದು ಕರೆಯುತ್ತಾರೆ. ಇದನ್ನು ಸಾಧಿಸುವುದರಿಂದ ಜ್ಞಾನಪೂರ್ಣತೆಯನ್ನು ತಲುಪಲು ಸಾಧ್ಯ. ಆಂತರಿಕ ತ್ರಿಕೋನಗಳು. ಈ ಆವರಣವು ಹತ್ತು ತ್ರಿಕೋನಗಳಿಂದ ರಚಿಸಲ್ಪಟ್ಟಿದ್ದು, ಮಾನಸಿಕ ಶಕ್ತಿಯು ಬೇರೆ ಬೇರೆ ಅಂಶಗಳೊಂದಿಗೆ ಹೇಗೆ ಸಂಪರ್ಕ ಹೊಂದುತ್ತದೆ ಎಂಬುದನ್ನು ಪ್ರತಿನಿಧಿಸುತ್ತದೆ. ಅಷ್ಟಕೋನಗಳು. ಶ್ರೀಚಕ್ರದ ಎಂಟನೇ ಆವರಣವು ಎಂಟು ಕೋನಗಳಿಂದ ರೂಪುಗೊಂಡಿದೆ. ಇದು ದೇವಿಯ ಅಷ್ಟಸಿದ್ಧಿಗಳನ್ನು ಮತ್ತು ಎಂಟು ಮಾಲಿನ್ಯಗಳನ್ನು ನಿವಾರಿಸುವ ಶಕ್ತಿಯನ್ನು ಸೂಚಿಸುತ್ತದೆ. ಅಂತರ್ವೃತ. ಶ್ರೀಚಕ್ರದ ಅಂತಃಸ್ಥಳಕ್ಕೆ ಒಯ್ಯುವ ಈ ಆವರಣವು ಸೃಷ್ಟಿಯ ಮೂಲ ಶಕ್ತಿ ಬ್ರಹ್ಮನ ತತ್ವವನ್ನು ಪ್ರತಿನಿಧಿಸುತ್ತದೆ. ಈ ಆವರಣವು ಪರಬ್ರಹ್ಮನೊಂದಿಗೆ ಭಕ್ತನ ತಾತ್ವಿಕ ಸಂಪರ್ಕವನ್ನು ಸೂಚಿಸುತ್ತದೆ. ಬಿಂದು ಅಥವಾ ಮಹಾಬಿಂದು. ಶ್ರೀಚಕ್ರದ ಕೇಂದ್ರದಲ್ಲಿರುವ ಬಿಂದು ಅಥವಾ ಮಹಾಬಿಂದು ಇದು ಪರಬ್ರಹ್ಮನ ಮತ್ತು ಪರಶಕ್ತಿ ಜಾಗೃತಿಯನ್ನು ಸೂಚಿಸುತ್ತದೆ. ಈ ಬಿಂದುವಿನಲ್ಲಿ ಬಲವಾದ ಸೃಜನಶೀಲ ಶಕ್ತಿ ಅಡಗಿದೆ. ಶ್ರೀಚಕ್ರದ ಪೂಜೆ ಮುಖ್ಯವಾಗಿ ಈ ಬಿಂದುವಿನ ಮೇಲೆ ಕೇಂದ್ರಿತವಾಗಿರುತ್ತದೆ. ಈಗ ಶ್ರೀಚಕ್ರದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ನೋಡೋಣ. ಶ್ರೀಚಕ್ರವು ಸೃಷ್ಟಿಯ ಆಲೋಚನಾ ಶಕ್ತಿ, ಪ್ರಾಣಶಕ್ತಿ ಮತ್ತು ಜ್ಞಾನಶಕ್ತಿಗಳನ್ನು ಸಂಗ್ರಹಿಸುತ್ತದೆ. ಆಕೆಯ ತತ್ವವನ್ನು ಅರ್ಥ ಮಾಡಿಕೊಳ್ಳಲು, ದೇವಿಯ ಶಕ್ತಿ ಮತ್ತು ಸೃಷ್ಟಿಯ ಜ್ಞಾನವನ್ನು ಅರಿಯಲು ಶ್ರೀಚಕ್ರ ಪೂಜೆಯನ್ನು ವಿಧಿವಿಧಾನಗಳಿಂದ ಮಾಡಲ್ಪಡಲಾಗುತ್ತದೆ. ಶ್ರೀಚಕ್ರದ ಪೂಜೆಯು ಮುಖ್ಯವಾಗಿ ಲಲಿತ ತ್ರಿಪುರ ಸುಂದರಿಯ ಆರಾಧನೆಯಾಗಿದ್ದು, ಇದನ್ನು ವಿಶೇಷ ದಿನಗಳಲ್ಲಿ ಅಥವಾ ನಿತ್ಯ ಧ್ಯಾನ, ಜಪ ಮತ್ತು ತಪಸ್ಸಿನ ಭಾಗವಾಗಿ ಆಚರಿಸುತ್ತಾರೆ. ಶ್ರೀಚಕ್ರವನ್ನು ಧ್ಯಾನ ಮಾಡುವುದರಿಂದ ಐಶ್ವರ್ಯ, ಸಂಪತ್ತು, ಶಕ್ತಿ ಮತ್ತು ಅಭಯ ದೊರೆಯುತ್ತದೆ. ಭಕ್ತನಿಗೆ ಜ್ಞಾನ, ಮನಃಶಾಂತಿ ಮತ್ತು ಆಧ್ಯಾತ್ಮಿಕ ಪ್ರಗತಿ ದೊರೆಯುತ್ತದೆ. ಶ್ರೀಚಕ್ರದ ಧ್ಯಾನವು ಚಕ್ರರಹಿತ ಶಕ್ತಿಯ ಆಧ್ಯಾತ್ಮಿಕ ಅನುಭವವನ್ನು ನೀಡುತ್ತದೆ. ಈಗ ಶ್ರೀಚಕ್ರದ ಪೂಜೆ ಮತ್ತು ಉಪಾಸನೆಯನ್ನು ನೋಡೋಣ. ಶ್ರೀಚಕ್ರವನ್ನು ಪೂಜಿಸುವುದು ಅತ್ಯಂತ ಪವಿತ್ರವಾದ ಕ್ರಮವಾಗಿದೆ. ಪೂಜಾ ವಿಧಾನದಲ್ಲಿ ಧ್ಯಾನ, ಜಪ, ಹೋಮ ಮತ್ತು ವಸ್ತುಪೂಜೆ ಅತಿಯಾಗಿ ಮುಖ್ಯ. ಪೂಜೆಗೆ ಮುನ್ನ ಯಂತ್ರದ ಶುದ್ಧಿ, ದೇವಿಯ ಆವಾಹನೆ, ಹೋಮ, ತಂತ್ರ ಶಾಸ್ತ್ರದ ವಿಧಿಯನ್ನು ತ್ರಿಕೋನ, ಅಷ್ಟಕೋನ, ದಳಗಳು ಮತ್ತು ಬಿಂದುವಿನ ಪೂಜೆಯನ್ನು ಮಾಡುತ್ತಾರೆ.
ಶ್ರೀಚಕ್ರದ ಪೂಜೆಯಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತವೆ ಎಂದರೆ, ಮೋಕ್ಷ ಪ್ರಾಪ್ತಿ. ಶ್ರೀಚಕ್ರವನ್ನು ಪೂಜಿಸುವುದರಿಂದ ಪರಮಾತ್ಮನೊಂದಿಗೆ ಸೇರಿದ ಅನೇಕ ಹುಟ್ಟುಗಳಿಂದ ಮುಕ್ತಿ ದೊರೆಯುತ್ತದೆ. ಆರೋಗ್ಯ ಮತ್ತು ಐಶ್ವರ್ಯ. ಶ್ರೀಚಕ್ರದ ಪೂಜೆಯಿಂದ ಭಕ್ತರು ಭೌತಿಕ ಸಮೃದ್ಧಿಯನ್ನು, ಆರೋಗ್ಯವನ್ನು ಪಡೆಯುತ್ತಾರೆ. ಅಪಾಯಗಳಿಂದ ರಕ್ಷಣೆ. ಭಕ್ತನ ಎಲ್ಲಾ ಅಪಾಯಗಳನ್ನು, ಸಂಕಟಗಳನ್ನು ನಿವಾರಿಸುವ ಶಕ್ತಿ ಶ್ರೀಚಕ್ರದ ಮೂಲಕ ಲಭ್ಯವಿದೆ. ಮಾನಸಿಕ ಶಾಂತಿ ಮತ್ತು ಜ್ಞಾನ. ಶ್ರೀಚಕ್ರ ಧ್ಯಾನವು ಭಕ್ತನಿಗೆ ಆಂತರಿಕ ಶಾಂತಿ, ಜ್ಞಾನ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತದೆ.